ಕಮಿಟಿಯ ಮುಂದೆ ಈ ಸೌಜನ್ಯಳ ಪ್ರಕರಣ ಬಂದಿರುವಂಥದ್ದು ನಾವೆಲ್ಲರೂ ಸ್ವಾಗತ ಮಾಡ್ತಾ ಇದ್ದೇವೆ. ಅಕ್ವಿಟಲ್ ಕಮಿಟಿಯ ಮುಂದೆ ಏನಾದ್ರೂ ಈ ಒಂದು ವಿಚಾರಣೆಗಳು ಬಂದರೆ ನನ್ನನ್ನು ಕರೀಲಿ, ನಮ್ಮಲ್ಲಿರುವಂಥ ಸಾಕ್ಷ್ಯಗಳನ್ನು ಅವ್ರ ಮುಂದೆ ಇಡ್ತೇವೆ. ಈ ಸಾಕ್ಷ್ಯಗಳನ್ನು ನಮ್ಮ ತನಿಖಾಧಿಕಾರಿಗಳು ಯಾಕೆ ಆ ದಿನಗಳಲ್ಲಿ ಕಲೆಕ್ಟ್ ಮಾಡಲಿಲ್ಲ ಅಂತ ಹೇಳುವಂಥದ್ದು ನನ್ನ ಪ್ರಶ್ನೆ. ಇಬ್ಬರು ಧರ್ಮಿಷ್ಠ ಹೆಣ್ಣು ಮಕ್ಕಳು ಅವರೆಲ್ಲವನ್ನು ಬಿಚ್ಚಿ ಇಡ್ತಾ ಬರ್ತಾರೆ. ಯಾವ ರೀತಿಯಾಗಿ ನಮ್ಮ ಸೌಜನ್ಯ ಅಪಹರಣಕ್ಕೀಡಾಗಿದ್ದಳು ಅಂತ ಹೇಳುವಂಥದ್ದನ್ನ ಕಣ್ಣಾರೆ ಕಂಡಂಥ ವ್ಯಕ್ತಿಗಳು ಯಾಕೆ ಇವರು ಅವತ್ತು ತನಿಖಾಧಿಕಾರಿಗಳ ಕೈಗೆ ಸಿಗಲಿಲ್ಲ? ಇವತ್ತು ಬಂದಿರುವಂತಹ ಒಂದು ಪ್ರವಾಹ ಹೇಗಿದೆ ಅಂತಂದರೆ ಎಲ್ಲೆಲ್ಲೋ ಇರುವಂತಹ ಸಾಕ್ಷಿಗಳು ಹೊರ ಬರ್ತಾ ಇದ್ದಾರೆ. ಟ್ಯಾಕ್ಸಿ ಡ್ರೈವರ್ ಒಬ್ಬರು ತಯಾರಾಗಿ ಬರ್ತಾರೆ. ಆ ದಿವಸ ಎಲ್ಲವನ್ನೂ ನಾನು ಪ್ರತ್ಯಕ್ಷವಾಗಿ ನನ್ನ ಟ್ಯಾಕ್ಸಿ ಕನ್ನಡಿಯಲ್ಲಿ ಕಂಡಿದ್ದೇನೆ, ಭಯಾನಕವಾದ ದೃಶ್ಯವನ್ನ ಅಂತ ಹೇಳ್ತಾರೆ. ನಾನು ಕೇಳ್ತಾ ಇರುವಂಥದ್ದು, ಈ ಪ್ರಾಥಮಿಕ ತನಿಖೆಯಲ್ಲಿ ಆ ಮಗುವಿನ ಜೊತೆಲಿದ್ದ ಸ್ಕೂಲ್ ಬ್ಯಾಗು, ಪುಸ್ತಕಗಳು ಮತ್ತೆ ಇನ್ಯಾವುದೆಲ್ಲ ಇದಾವಲ್ಲ, ಇದನ್ನು ಯಾಕೆ ಇವರು ಪ್ರಮುಖವಾಗಿ ಕನ್ಸಿಡರ್ ಮಾಡಲಿಲ್ಲ? CC ಕ್ಯಾಮ್ರಾವನ್ನು ಯಾಕೆ ಇವರು ಕನ್ಸಿಡರ್ ಮಾಡಿರಲಿಲ್ಲ?
ಒಬ್ಬ ನಾಗರಿಕನ ಆದಂತಹ ಹಕ್ಕುಗಳನ್ನೆಲ್ಲ ಮೊಟಕುಗೊಳಿಸಿ ಜೈಲಲ್ಲಿ ಕೊಳಿವಾಗ ಮಾಡಿದ್ರಲ್ಲ ಆ ಸಂತೋಷ್ ರಾವ್ ಅವನ್ನ. ಅವನು ಮಾಡಿದಾದ ಅಪರಾಧವಾದರೂ ಏನು, ಮಾಡದೇ ಇರುವ ಅಪರಾಧಕ್ಕಾಗಿ ಅವನನ್ನು ಸಿಲುಕಿಸಿದ ರೀತಿ ನಮ್ಮನ್ನು ಆತಂಕ ಕೊಡುತ್ತೆ, ಅವಮಾನ ಕೊಡುತ್ತೆ. ನೋಡಿ, ಇದು ಎಂಥ ವ್ಯಂಗ್ಯ ಅಂತ ಹೇಳಿದರೆ, ಪಾಪ ನಿರಪರಾಧಿಯಾದಂತಹ ಸಂತೋಷ್ ರಾವ್ ಅವನ ಬಿಡುಗಡೆ ಮಾಡಿಸ್ಲಿಕ್ಕೆ ಅವ್ರ ತಂದೆ ತಾಯಿಗಳೇ ಶೇಮ್ಫುಲ್, ಇದು ನಿಜನಾ, ನನ್ನ ಮಗ ಹಿಂಗೆ ಮಾಡ್ಬಿಟ್ನಾ ಅಂತ ಹೇಳಿ ಜೈಲ್ಗೆ ಹೋಗಲಿಲ್ಲ. ಅವ್ರ ತಾಯಿ ಕೂತಲ್ಲೇ ಕೊರಗಿ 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 ಇಷ್ಟಪ್ಪ ಮುದ್ದೆ ಆಗಿ ಸುತ್ತೋಗ್ಬಿಟ್ಲು ಗೋಣಿಚೀಲದಲ್ಲಿ. ನನ್ನ ಮಗ ಹಿಂಗೆ ಮಾಡಿದ್ನ, ನಾನೆತ್ತು ಮಗನ ಅಂತ ಹೇಳಿ. ನೋಡಿ ಎಷ್ಟೊಂದು ವ್ಯತಿರಿಕ್ತ ಅಂತ ಅನ್ನುವಂಥ ಪರಿಸ್ಥಿತಿಯಲ್ಲಿ ಎಲ್ಲಿ ಇವನು ನಿರಪರಾಧಿಯೊಬ್ಬನ್ನ ಜನ ಬಂದು ಮೂಸ್ ನೋಡೋರೇ ದಿಕ್ಕಿಲ್ದಂಗೆ ಆಗ್ಬಿಟ್ರು. ಯಾಕೆ ಅಂತ ಹೇಳಿದರೆ ಇವ್ನು ನಿರಪರಾಧಿ ಅಲ್ಲ, ಅದಕ್ಕೆ ಅವರು ಅಪರಾಧವನ್ನು ಮಾಡಿದಂಥವ್ರು, ಅಪರಾಧಿಗಳು ಘಂಟಾಘೋಷವಾಗಿ ಅಪರಾಧ ಮಾಡೋದನ್ನ ಸಂಭ್ರಮಾಚರಣೆ ಮಾಡ್ತಿದ್ದಂಥವ್ರು, ಅವ್ರನ್ನ ಸನ್ಮಾನಿಸ್ಲಿಕ್ಕೆ ಮುರುಘಾಮಠದವನು ಹೊರಗಡೆ ಬಂದಾಗಲೂ ಅದೇ ರೀತಿ ಮಾಡಿದ್ರಲ್ಲ. ಕೆಲವು ಪಾಪಿಗಳು, ಕೆಲವು ತಿಳುವಳಿಕೆ ಇಲ್ಲದೆ ಇರೋರು, ಏನಂತ ಹೇಳಿದರೆ ಮಕ್ಕಳನ್ನು ಅಬ್ಯೂಸ್ ಮಾಡಿದಂಥವರು ಸಂಭ್ರಮಾಚರಣೆ. ಈ ಮಾತನ್ನು ನಾನು ಹೇಳ್ತಾ ಇಲ್ಲ, ಈ ಮಾತನ್ನು ನಮ್ಮ ಗೌರವಾನ್ವಿತ ನ್ಯಾಯಮೂರ್ತಿಗಳಾದಂಥ ಸಂತೋಷ್ ಹೆಗ್ಡೆಯವರು ಹೇಳಿದಂಥ ಮಾತು. ಏನು, ಹೊರಗಡೆ ಬರುವ ಪಾಪಿಗಳು ಒತ್ತು ತಲೆ ಮೇಲೆ ಒತ್ತು ಮೆರೆಸುವಂಥ ಸಮಾಜ ಎಲ್ಲಿವರೆಗಿದೆಯೋ ಅಲ್ಲಿವರೆಗೂ ನೈತಿಕ ಪ್ರಜ್ಞೆಯನ್ನು ನಾವು ಕಾಣಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಈ ದಿವಸ ನಾಗರತ್ನಮ್ಮ ಅವರ ಕೊಟ್ಟ ತೀರ್ಪಿದೆಯಲ್ಲ, ಅದು ಎಲ್ಲೋ ನಾಗರಿಕ ಸಮಾಜಕ್ಕೆ ಒಂದು ಶಂಖನಾದವನ್ನು ಕೊಟ್ಟ ಹಾಗೆ, ಒಂದು ಜಾಗಟೆಯನ್ನು ಕೊಟ್ಟ ಹಾಗೆ, ಒಂದು ಟೊಮಟೆಯನ್ನು ಕೈಗೂ ಕೊಟ್ಟ ಹಾಗೆ, ಮಾನವೀಯತೆಯನ್ನು ಡಮರುಗದ ರೀತಿಯಲ್ಲಿ ಬಾರಿಸಿ ಎನ್ನುವಂಥ ಪ್ರಕ್ರಿಯೆಗೆ ಹೇಗೆ ಸಂತೋಷ್ ರಾವ್ ಸೌಜನ್ಯಳ ತಪ್ಪೇ ಮಾಡದಿರುವ ವ್ಯಕ್ತಿಯನ್ನು ಈ ವೈದ್ಯರು, ಈ ಪೊಲೀಸ್ ಆಫೀಸರ್ಸು ಯಾರಿಗೆ ಸಿಲುಕಿಸಿದ್ದಾರೆ, ಅವ್ರ ಮೇಲೆಲ್ಲ ಪ್ರಕರಣವನ್ನು ಯಾರು ಎಕ್ಯುಲಿಟಿ ಕಮಿಟಿಯನ್ನು ಸ್ಥಾಪನೆ ಮಾಡಿ ತನಿಖೆ ಮಾಡಬೇಕು ಅನ್ನುವಂಥದ್ದು ಬಂದದ್ದಿದೆಯಲ್ಲ, ಈ ಪ್ರಕರಣವನ್ನು ಗಮನಿಸ್ತಾ ಹೋಗ್ತಾ ಇದ್ವಿ. ಯಾವುದು ಬಿಲ್ಕಿಸ್ ಬಾನು ಪ್ರಕರಣವನ್ನು ನೋಡ್ತಾ ಇದ್ದಾಗನೇ ಈ ಪ್ರಕರಣದಲ್ಲಿ ರಾಜ್ಯ ಸರ್ಕಾರ ತತ್ಕ್ಷಣ ಈ ಥರದ ಒಂದು ಅಕ್ವಿಟಲ್ ಕಮಿಟಿ ಮಾಡಬೇಕು ಅನ್ನುವಂಥ ಒಂದು ನಿರ್ಧಾರಕ್ಕೆ ಬಂದಿರುವಂಥದ್ದು. ಆ ಮೂಲಕವಾಗಿ ಇದುವರೆಗೂ ಘಂಟಾಘೋಷವಾಗಿ ಅಯ್ಯಯ್ಯಯ್ಯೋ ಆ DYSP, ಆ CID DYSP, ಇವನು ಯಾರೋ ಇಲ್ಲಿದ್ದ ರಂಗ, ಬ್ರೋತಲ್ ನಡೆಸ್ತಿದ್ದ ರಂಗ, ಇವರೆಲ್ಲ ಸೇರ್ಕೊಂಡು ಏನು ಜಾಗ್ಟೆ ಬಾರಿಸಿದ್ದೇ ಬಾರಿಸಿದ್ದು, ಶಂಕ ಊದದ್ದೇ ಊದದ್ದು, ಅವನೆಲ್ಲ ಅವನೇ ಅಪರಾಧಿ ಅವನೇ ಅಪರಾಧಿ ಅಂತ. ಅವನ ಅಪರಾಧಿ ಎಂದಿದ್ದ ಕಾರಣಕ್ಕೆ ನಿರಪರಾಧಿ ಅಂತ ಯಾಕೆ ಘೋಷಣೆ ಮಾಡಿದೆ ಅಂತೇಳಿ ನಾವು ಆ ಜಡ್ಜಿಗೆ ಅವಮಾನಿಸ್ತಿದ್ದಾರೆ ಅಂತೇಳಿ ಅರ್ಜಿ ಹಾಕ್ಕೊಂಡಿದ್ದೇವೆ. ಅದೂ ಬರುತ್ತೆ, ಅದೂ ಬರುತ್ತೆ. ಯಾಕೆಂತ ಹೇಳಿದರೆ ಇವರು ಯಾವಾಗಲೂ ನ್ಯಾಯಾಂಗವನ್ನು, ನ್ಯಾಯಾಲಯವನ್ನು ಅಗೌರವಿಸ್ತಾ ಇದ್ದಾರೆ. ಯಾಕೆಂತ ಹೇಳಿದರೆ ಕೆಲವು ಅಧಿಕಾರಿಗಳು ಕಾನೂನು ಸುವ್ಯವಸ್ಥೆಯಲ್ಲಿ ಕೆಲವು ಅಧಿಕಾರಿಗಳು ಮಾಡುವ ಅವಘಡಗಳಿಂದ ಈ ಥರದ ಅನುಭವಿಸ್ಬೇಕು. ಅವಳು 22 ವರ್ಷ ಬಿಲ್ಕಿಸ್ ಬಾನು ಹೇಳುವಂಥದ್ದು ನನ್ನ ಎದೆ ಮೇಲೆ ಬಂಡೆ ಅಂತ. ಇಲ್ಲಿ 8 ವರ್ಷ, ಒಟ್ಟು 11 ವರ್ಷ ಇಡೀ ಕುಟುಂಬ ನರಕದಲ್ಲಿ ಬೆಂದೋಯ್ತು. ಅವ್ರ ವಂಶವೇ ಬೆಳೆಯದ ರೀತಿಯಲ್ಲಿ ಯಾರೂ ಹೆಣ್ಣು ಕೊಡಲಿಲ್ಲ. ಈ ಪ್ರಕರಣವನ್ನು ಯಾವ ರೀತಿಯಲ್ಲಿ ಅಳತೆ ಮಾಡೋದು? ಎಷ್ಟೊಂದು ಆತಂಕಗಳು ಸೃಷ್ಟಿಯಾಯಿತು. ಅವರ ಮನೆಯಲ್ಲಿ ಕಲ್ಲೊಡೆದ್ರು, ಅಪರಾಧಿ ಇವನೇ ಇರಬೇಕೇನೋ ಅಂತ ಅತ್ಯಂತ ಕೆಟ್ಟ ರೀತಿಯಲ್ಲಿ ಸಂತೋಷ್ ರಾವವನ್ನು ಬಿಂಬಿಸಿದ್ರು. ಎಂಥ ನೀಚವಾಗಿ ಅತ್ಯಾಚಾರ ಮಾಡಿದ್ದಾನೆ, ಯಾವ ರೀತಿ ಕಟ್ಟಾಕಿದ್ದಾನೆ, ಯಾವ ರೀತಿ ಹಿಂಗೆ ಮಾಡಿದ್ದಾನೆ, ಹಂಗೆ ಮಾಡಿದ್ದಾನೆ, ಹಂಗೆ ಮಾಡಿದ್ದಾನೆ ಅಂತೇಳಿ. ನೋಡಿ, ಅವನೊಬ್ಬ ದೈವ ಭಕ್ತ, ನಿಜ ದೈವ ಭಕ್ತ. ಆ ಕಾರಣದಿಂದ ದೈವವನ್ನು ಸ್ಮರಿಸುತ್ತಲೇ ಜೈಲು ಶಿಕ್ಷೆಯನ್ನು ಅನುಭವಿಸಿದ. ಆ ಕಾರಣದಿಂದಲೇ ಕೊರಗಿ ಸತ್ತ ತಾಯಿಗೆ ಇವತ್ತು ನ್ಯಾಯ ಸಿಗುವ ನಿಟ್ಟಿನಲ್ಲಿ ಒಂದು ಕೆಲಸ ನಡೆದಿದೆ. ಇದೊಂದು ಎರಡು ತಾಳೆ ಹಾಕಿ ನೋಡುವಂಥದ್ದಲ್ಲ, ಎರಡು ಕುಟುಂಬಗಳ ಮಾನಸಿಕ ಮನಸ್ಥಿತಿಗಳು, ಎರಡು ಕುಟುಂಬಗಳ ಅಂತಃಕರಣದ ಬೂದಿ ಆಗುವ ಪ್ರಕ್ರಿಯೆಗಳು. ಅಯ್ಯೋ, ನಾವು ಬೇರೆ ದೇಶದಲ್ಲಿ ಹುಟ್ಟಬೇಕಿತ್ತೇನೋ, ಈ ನಾಡಿನಲ್ಲಿ ನಮಗೆ ಬೆಲೆ ಇಲ್ವೇನೋ, ಇಲ್ಲಿ ಕ್ರೂರಿಗಳೇ ನಮ್ಮ ಸುತ್ತ ಕುಣಿತಿದ್ದಾರೇನೋ ಅನ್ನುವಂಥ ಸಂದರ್ಭದಲ್ಲಿ ದೇವತೆಯಂತಹ ಒಂದು ಸಂದೇಶ ಕಳಿಸಿರುವಂಥದ್ದು, ಒಂದು ನ್ಯಾಯಸಮ್ಮತವಾದಂತಹ ಒಂದು ಜಡ್ಜ್ಮೆಂಟು, ಅಂದರೆ ನ್ಯಾಯವೇ ಇದು ಅನ್ನುವ ರೀತಿಯಲ್ಲಿ ಬಂದಂಥದ್ದು. ಇಡೀ ಸರ್ಕಾರ ತಲೆ ತಗ್ಗಿಸುವ ರೀತಿಯಲ್ಲಿ ಬಂದಂಥ ಆದೇಶ ಇದೆಯಲ್ಲ, ನಿನ್ನ ಸರ್ಕಾರ, ಜನ ಸರ್ಕಾರ, ಪ್ರಭುತ್ವದ ಸರ್ಕಾರ, ನೀನು ಮಾಡಿದ ಅನ್ಯಾಯ ಇದೆಯಲ್ಲ, ಜನರಿಗೆ ಮಾಡಿದ ಮೋಸ ಇದೆಯಲ್ಲ, ಇದನ್ನು ವಂಚಿಸಿ ತೆಗೆದುಕೊಂಡ ನ್ಯಾಯ, ಇದನ್ನ ಗಮನಿಸಬೇಕು ತಾವು. ವಂಚಿಸಿ ಪಡೆದ ನ್ಯಾಯ, ವಂಚಿಸಿ ಪಡೆದ ನ್ಯಾಯ ಅನ್ನುವಂಥ ಅಂಶವನ್ನ ಮನನ ಮಾಡಿಕೊಂಡು ಜಡ್ಜ್ಮೆಂಟ್ ಪಾಸ್ ಮಾಡೋದಿದೆಯಲ್ಲ, ಅದು ಇದರ ಬ್ಯೂಟಿ, ಅದು ಇದರ ಸೌಂದರ್ಯತೆಯನ್ನು ಎತ್ತಿಡಿತದೆ. ನ್ಯಾಯಾಲಯದ ನ್ಯಾಯಾಧೀಶರ ಒಂದು ನಿರ್ಲಿಪ್ತತ ಭಾವನೆಯಿಂದ ಕೊಟ್ಟಂತಹ ಜಡ್ಜ್ಮೆಂಟ್. ಯಾರಿಗೂ ಏನೂ ಕೇರ್ ಮಾಡಬೇಕಾಗಿಲ್ಲ, ಇಡೀ ಸರ್ಕಾರ ಒಂದೇ ಬದಿಗೆ ತಳ್ಳುವಂಥ ಒಂದು ಪ್ರಕ್ರಿಯೆ ಇದೆಯಲ್ಲ, ಎಷ್ಟು ಸಂತೋಷದಾಯಕವಾದದ್ದು. CBI ನ್ಯಾಯಾಲಯ, ಇದು ಎರಡು ಎಷ್ಟು ಟ್ಯಾಲಿ ಆಗುತ್ತೆ ನೋಡಿ. ಅಲ್ಲಿಯ CBI ನ್ಯಾಯಾಲಯ ಹೇಳಿತ್ತು, ಈ ಥರ ಮಾಡಬಾರ್ದು, ಈ ಥರ ನೀವು ಬಿಡುಗಡೆಗೊಳಿಸಬಾರ್ದು, ಯಾಕೆ ಅಂತ ಹೇಳಿದರೆ ಇಷ್ಟು ಹೀನಾತಿಹೀನ ಕೃತ್ಯವನ್ನು ಮಾಡಿದ್ದಾರೆ, ಆ ಕಾರಣದಿಂದ ಬಿಡುಗಡೆಗೊಳಿಸಬಾರ್ದು ಅಂತ ಹೇಳಿ. ಅದೇ ರೀತಿಯಾಗಿ ಬೆಂಗಳೂರು CBI ನ್ಯಾಯಾಲಯ ಸಂತೋಷ್ ರಾವ್ ಕೇಸಲ್ಲಿ ಬಲವಂತವಾಗಿ ಸಿಕ್ಕಿಸಲಾಗಿದೆ, ಇವನೊಬ್ಬ ನಿರ್ದೋಷಿ, ಆ ಕಾರಣದಿಂದ ಈತನ ಮೇಲೆ ಪ್ರಕರಣವನ್ನು ಹಾಕಿದಂತಹ ಅವರು ಯಾರೆಲ್ಲ ಇದ್ದಾರೆ ಅವರು ಅಕ್ಯೂಟ್ ಕಮಿಟಿಯಲ್ಲಿ ಮೂಲಕ ಪನಿಷಬಲ್ ಕ್ರೈಮನ್ನು ಮಾಡಿ ಅಂತ. ಹೌದು, ಇವರಿಗೆ ಪನಿಷಬಲ್ ಕ್ರೈಮ್ ಆಗುವ ರೀತಿಯಲ್ಲಿ ಒಬ್ಬ ನಿರಪರಾಧಿ ಖುದ್ದು ಕುಟುಂಬವನ್ನು ಪಾತಾಳಕ್ಕೆ ತಳ್ಳಿದ್ದ ರೀತಿ ಇದೆಯಲ್ಲ, ಇದು ಯಾವ ನಾಗರಿಕ ಸಮಾಜವೂ ಒಪ್ಪತಕ್ಕದ್ದಲ್ಲ. ಒಬ್ಬ ಬಡ ಮಾಸ್ಟರ ಮಗನನ್ನ, ದೈವಭಕ್ತನನ್ನ ತಳ್ಳಿದ ಪ್ರಕ್ರಿಯೆಗೆ ಆ COD DYSPನ ಒದ್ದು ಒಳಗಡೆ ಹಾಕ್ಬೇಕು. ಆ ಲೋಕಲ್ ಇನ್ಸ್ಪೆಕ್ಟರ್ ಯಾರಿದ್ದಾನೆ ಅವನನ್ನು ಒದ್ದು ಒಳಗಡೆ ಹಾಕಬೇಕು. ಯಾರು ಡಾಕ್ಟ್ರ್ ಇದ್ದಾರೆ ಅವರು ಅವರ ವೃತ್ತಿಯನ್ನು ಕಡಿತಗೊಳಿಸ್ಬೇಕು. ಯಾಕೆ ಅಂತ ಹೇಳಿದರೆ ಇದನ್ನು ನಾವು ಮಾನವೀಯತೆ ಕಾರಣಕ್ಕಾಗಿ ಮುನ್ನಡೆಸಬೇಕು. ಏನು ಇದು ಭ್ರಷ್ಟ ಕಾರಣದಿಂದ ಯಾರನ್ನಾರ ಮಾತಾಡಿಸಿ ನೀವು ಅಧಿಕಾರಿಗಳನ್ನ, ಈ ಚೇರಿಗೆ ಬರ್ಬೇಕಾದ್ರೆ ಇಷ್ಟು ಲಕ್ಷ ಕೊಡಬೇಕು, ಅವರು ಕೊಡಬೇಕು, ಇವರು ಕೊಡಬೇಕು, ಈ ಥರ ಡಂಗುರ ಹೊಡಿತಾರೆ. ಆದರೆ ಇವರೆಲ್ಲ ಅತಿ ಭ್ರಷ್ಟರು ಅಂತ ಅನ್ನೋದಕ್ಕಿಂತ ಹೆಚ್ಚಾಗಿ ಯಾಕೆ ಈ ಥರ ಡಂಗುರ ಹೊಡೆಯುವಂಗೆ ಮಾಡಿಸ್ಕೊಳ್ತಿದ್ದಾರೆ? ಇಡ್ತಾ ಇರಬೇಕು ಅಂತ ಅನ್ನೋ ಕಾರಣಕ್ಕೆ ಬಂದಂಥ ಆದೇಶಗಳಿದೆಯಲ್ಲ, ಎರಡೂ ಕೂಡ CBI ನ್ಯಾಯಾಲಯಗಳು ಕೊಟ್ಟಂಥ ಅತ್ಯಂತ ಬ್ಯೂಟಿಫುಲ್ ಆದಂಥ ಜಡ್ಜ್ಮೆಂಟು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ ಸರ್.